Hi guys, welcome back to my channel. Gauri ಹಬ್ಬಕ್ಕೆ ಊರಿಗೆ ಹೋಗಿದ್ವಿ. ಅಂದರೆ ಸಡನ್ನಾಗಿ ಹೋಗ್ಬಿಟ್ಟೆ ನಾನು, ಹಂಗಾಗಿ ವೀಡಿಯೋ ಏನೋ ಮಾಡ್ಕೊಳಕ್ಕಾಗಲಿಲ್ಲ ಹೊರಡ್ಬೇಕಾದ್ರೆ. ಯಾಕೆಂದರೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣವೇ ಹೊರಟ್ಬಿಟ್ಟು ಹೋದೆ. ಹೋಗೋಷ್ಟರಲ್ಲಿ ಹತ್ತು ಹತ್ತು ಹತ್ತುವರೆ ಆಗ್ಬಿಡ್ತು. ಹಾಗಾಗಿ ನಾನು ವೀಡಿಯೋ ಏನೋ ಮಾಡ್ಕೊಳಕ್ಕಾಗಲಿಲ್ಲ. ಊರಿಗೆ ಹೋಗಿ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಳಿತಾ ಇದ್ದೆ. ನಮ್ಮ ಮಮ್ಮಿನೇ ತೊಳಿತಾ ಇದ್ರು, ನಾನೇ ತೊಳಿತೀನಿ ಅಂತ ಹೇಳ್ಬಿಟ್ಟು ತೊಳಿ ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲ. ಇವಾಗ ಫುಲ್ಲು ಹೊರಗಡೆ ಎಲ್ಲ ಕ್ಲೀನ್ ಮಾಡಿದಾಯಿತು. ಅಂದರೆ ನಮ್ಮದು ಒಂಥರ ಯಾವಾಗಲೂ ಮಳೆ ಬಂದರೆ ಅದು ಎಲ್ಲ ಒಂಥರ ಹಸಿರು ಪಾಚಿ ಬಂದಂಗೆ ಆಗ್ಬಿಟ್ಟಿರುತ್ತೆ, ಅದು ಎಷ್ಟು ತೊಳೆದ್ರೂ ಹೋಗಲ್ಲ. ಸೊ ಹಂಗಾಗಿ ಆ ಥರ ಕಾಣಿಸ್ತಾ ಇದೆ. ಹಾಗೆ ನೀರು ಬಿಟ್ಟರು, ನೀರು ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ನೀರೆಲ್ಲ ನಾನೇ ತುಂಬಿಸ್ತಾ ಇದ್ದೆ. ಬೇಗ ಇದ್ದಿದ್ನಲ್ಲ, ಹಂಗಾಗಿ ಮಮ್ ಅಮ್ಮ ಹಾಲು ಕರಿಯೋಕೆ ಹೋಗಿದ್ರು. ಸೊ ನಾನೇ ಎಲ್ಲ ಕೆಲಸನೂ ಮಾಡ್ಕೋತಾ ಇದ್ದೀನಿ. ನಾವು ಬಂದಿದ್ದು ನೈಟ್ ಆಯಿತು. ನೈಟ್ ಆಗಿದ್ದರಿಂದ ನಮ್ಮನ್ನು ಕರ್ಕೊಂಬರೋಕ್ಕೆ ಆಂಟಿನೇ ಬಂದಿದ್ದರು. ಅಪ್ಪಾಜಿಗೆ ನೈಟ್ ಟೈಮ್ ಗಾಡಿ ಓಡಿಸಿದ್ರೆ ಕಣ್ಣು ಕಾಣಿಸಲ್ಲ ಬೆಳಕಲ್ಲಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಆಂಟಿ ಬಂದಿದ್ರಲ್ಲ, ನೈಟು ಇಲ್ಲೇ ಮಲ್ಕೊಂಡಿದ್ರು. ನಾನು ನೀರೆಲ್ಲ ಹಿಡ್ದು ಆಮೇಲೆ ಬಂದುಬಿಟ್ಟು ರಂಗೋಲಿ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಂಟಿ ನಾನೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ರು. ನಾನು ರಂಗೋಲಿನ ಇಲ್ಲಿ ಬಿಡೋದೇ ಇಲ್ಲ ಬೆಂಗಳೂರಲ್ಲಿ, ಇಲ್ಲಿ ಜಾಗ ಇಲ್ಲ ಬಿಡೋದಕ್ಕೆ. ಹಂಗಾಗಿ ನನ್ ನಾನು ಬಿಡಬೇಕು ಅಂತ ನಾನು ಇಂಟ್ರೆಸ್ಟ್ ಆಗಿದ್ದೆ, ಬಟ್ ಆಂಟಿ ಬಂದು ಬಿಡ್ತಾಯಿದ್ರು. ಸೊ ಅವ್ರ ಜೊತೆನೇ ನಾನು ಜಾಯ್ನ್ ಆಗಿಬಿಟ್ಟು ನೋಡೋಣ ಅಂದರೆ ಅದರಲ್ಲೇ ಬಿಟ್ಟಂಗೆ ಕಲ್ತಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೆ.
ಕಾಣಿಸ್ತಾ ಇಲ್ಲ ಶಶಿ, ವಾರಿ ಆತ್.
ಆಂಟಿ ನಾನು ಎಷ್ಟು ಕಲ್ತಿದ್ದೀನೋ ಅಷ್ಟು ನಂಗೆ ನೆನಪಿದೆ, ಯಾವುದು ಮರ್ತೋಗಿಲ್ಲ ಅಂತ ಹೇಳ್ತಾಯಿದ್ರು. ನನಗೆ ಮಾತ್ರ ಒಂದು ನೆನಪಿಲ್ಲ, ಎಲ್ಲ ಮರ್ತೋಗಿದ್ದಾವೆ. ಅದಕ್ಕೆ ಆಂಟಿ ಹತ್ರ ನೋಡ್ಕೊಂಡು ನೋಡ್ಕೊಂಡು ಬಿಡಿಸ್ತಾ ಇದ್ದೀನಿ.
ಅಯ್ಯೋ, ನಾವು ದನ ಕಾಯಕ್ಕೆ ಹೋದ್ರೆ ಮನೆ ಮೇಲೆ ಹಣೆ ಮನೆ ಈಜಿ ನಾನು ಜಯಲಕ್ಷ್ಮಿ ಎಲ್ಲ ಹೋಗಿವಲ್ಲ, ಕಡ್ಡಿ ತಗೊಂಡು ಫುಲ್ಲು ಚಿತ್ತಾರ ರಂಗೋಲಿನ ಕಲ್ತಿದ್ದೆ. ಒಂದೇ ಒಂದು ಹ್ಞೂ ಒಂದೇ ಒಂದು ರಂಗೋಲಿ ಬರ್ತಾ ಇಲ್ಲ.
ನೀನ್ ದಿನ ಬಿಡಿಸ್ತೀಯ ಮಮ್ಮಿ, ಆದ್ರೂ ಗೊತ್ತಿಲ್ಲ ನಿನಗೆ.
ಅವು ಬಿಡ್ಸವು ಅಂದರೆ ಸಣ್ಣ ಸಣ್ಣ ಬಿಡಿಸ್ತೀನಲ್ಲ ಅವೇ.
ನಾವು ರಂಗಲ್ಲನೇ ಮುಟ್ಟಿಲ್ಲ ಮಗ.
ನಾನು ರಂಗೋಲಿನೇ ಬಿಡ್ಸಕ್ಕೆ ಒಂದು ಜಾಗ
ಇಲ್ಲ, ನನ್ನ ತಲೆ ಒಳಗೆ ಏನೂ ಇಲ್ಲ ಬಿಡು.
ನಾನು ನನ್ನ ಗಂಡಗೆ ಹಿಂಗ್ ರಂಗಲ ಬಿಟ್ಬಿಟ್ರೆ ನನ್ನ ಗಂಡಗೆ ಒಸಿ ಖುಷಿ ಅಲ್ಲ ಸರ್ಜಕ್ಕ, ನಾನು ಬುಡಾಕಲ್ಲ.
ಹೋದ್ ಸತಿ ಬಿಡ್ಸಿದ್ನಲ್ಲ ಸಣ್ಣ ಸಣ್ಣವು. ಹ್ಞೂ
ಅವ್ರ ಇಷ್ಟ ಅಂತ ನಾನಿಲ್ಲ.
ನಮ್ಮನಲ್ಲೇ ಬರಲೇ ಇದೆ ಎಂಥದ್ದು ಬರ್ಕೊಂಡ್ ಕೂತಿದೀಯ ಅಂತಿತ್ತು.
ಹ್ಞೂ ಹ್ಞೂ ನಾವು ಗಂಡಗೆ ರಂಗಲ ಬಿಡ್ತಾಳೆ ಅಂದ್ರೆ ಖುಷಿ.
ಹ್ಞೂ
ನಮ್ಮಲ್ಲಿ ಹಬ್ಬದ ದಿವಸ ನಂಗೆ ಚೂರು ಚೂರು ಬಿಟ್ಟು ಬಾಗ್ಲಿಗೆ ಒಂದ್ ಐದು ನಿಮಿಷ ನೋಡಿ ನಮ್ಮನೆ ತುಂಡೆ ಹಾಕಿ ನನ್ನ ಗಂಡನೇ ತುಂಡಾಕಿರ್ತಾನೆ ಅರ್ಧ.
ಎಲ್ಲ ವೆರೈಟಿ ವೆರೈಟಿ ಇರುತ್ತೆ ಸರ್ಜಕ್ಕ.
ಎಷ್ಟರಿಂದ ಎಷ್ಟು ಆಂಟಿ ಇದು?
ಹದಿನೈದು
ಹದಿನೈದರಿಂದ ಎಂಟು.
ಏನ್ ಕುಯ್ಯಕ್ಕೂ ಇದೆಯಾ? ಹ್ಞೂ ಇತ್ಲಾಗ ಹಿಂಗೆ ಎಳ್ಕೊಬೇಕು ಕೆಳಗೆ. ಇದು ಇಕ್ಕೊಂದಿಷ್ಟು ನೀರು ಹಾಕ್ಸು. ಎಷ್ಟ ಹೂವು ಅಷ್ಟು ದೊಡ್ಡ ಹೂವು ಯಾಕಾಕ್ತಿ?
ಸೊ ಫೈನಲಾಗಿ ನಮ್ಮ ರಂಗೋಲಿ ಈ ಥರ ರೆಡಿಯಾಗಿದೆ. ನಾನು ಹೂವು ಚೆನ್ನಾಗಿ ಹಾಕಿಲ್ಲ ಅಂತ ತಂದು ನಮ್ಮಮ್ಮ ಮತ್ತೆ ಇನ್ನೊಂದು ಸ್ವಲ್ಪ ಹೂವುಗಳು ಹಾಕ್ತಿದ್ದಾರೆ.
ಕಾಣಿಸ್ತಾನೆ ಇದ್ರಲ್ಲಿ.
ಅದು ಯಾಕೋ ಚೆನ್ನಾಗಿ ಅಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೆ, ಬಟ್ ವೀಡಿಯೋದಲ್ಲಿ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇವಾಗ ಮನೆ ಹತ್ರ ತೊಳೆದಿದ್ದೆಲ್ಲ ಆಯಿತು. ಇವಾಗ ಹಸುಗಳನ್ನ ಮೈ ತೊಳೆಯೋಣ ಅಂತ ಹೇಳ್ಬಿಟ್ಟು ನಾನು ಮಮ್ಮಿನೂ ತೊಳೆಯೋಕೆ ಬಂದಿದ್ದೀವಿ. ಮುಂಚೆ ಎಲ್ಲ ಕೆರೆಯಲ್ಲಿ ತೊಳಿತಾ ಇದ್ರು. ಇವಾಗ ಒಂದು ಐದು ವರ್ಷದ ಹಿಂದೆ ಈ ಹಸುಗಳನ್ನ ತೊಳೆಯೋಕೆ ಹೋಗ್ಬಿಟ್ಟು ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಇಬ್ಬರೂ ಕೆರೆಯಲ್ಲಿ ಮುಳ್ಕೊಬಿಟ್ಟಿದ್ರಂತೆ.
ಏ ಬೀಳ್ತಿ
ನಮಗೆ ಹೇಳೇ ಇರಲಿಲ್ಲ ಅವರು, ಯಾರೂ ಇರಲಿಲ್ವಂತೆ ಕೆರೆ ಹತ್ರ. ಬಟ್ ಇವರಿಬ್ಬರೇ ಹೋಗ್ಬಿಟ್ಟು ಕೆರೆಯಲ್ಲಿ ಮುಳ್ಕೊಬಿಟ್ಟಿದ್ರಂತೆ ಹಗ್ಗ ಸುತ್ತಾಕೊಂಡು. ಅದಕ್ಕೆ ಹೇಳ್ತಾ ಇದ್ರು ಆ ಸ್ಟೋರಿನ ನಮ್ಮ ಮಮ್ಮಿ. ನನಗೆ ಹಸುಗಳು ಅವೆಲ್ಲ ಅಂದರೆ ತುಂಬ ಇಷ್ಟ. ಇವಾಗ ಬೆಂಗಳೂರಿಗೆಲ್ಲ ಹೋಗಿರೋದ್ರಿಂದ ಸ್ವಲ್ಪ ಭಯ ಆಗ್ತಿತ್ತು. ಯಾಕೆಂದರೆ ಜೊತೆಲೇ ಇದ್ದರೆ ಹಸುಗಳನ್ನ ನೋಡ್ತಾ ಇದ್ದರೆ ಅವೇನು ಮಾಡಲ್ಲ, ದೂರ ಇದ್ದು ಮತ್ತೆ ಬಂದರೆ ಹೊಸ್ದಾಗಿ ಯಾರು ಬಂದರೆ ಗುದ್ದಂಗೆ ಆಡ್ತಾವಲ್ಲ ಅಂತ ಭಯ ಆಗ್ತಿತ್ತು. ಇವಾಗ ಅವಾಗವಾಗ ಬಂದು ಬಂದು ಹಾಲು ಕರಿಯೋದು ಅದೆಲ್ಲ ಮಾಡ್ತಿರ್ತೀನಲ್ವ, ಹಂಗಾಗಿ ನನ್ನ ಜೊತೆನೇ ಚೆನ್ನಾಗಿ ಹೊಂದ್ಕೊಂಡಿದ್ದಾವೆ. ನೀಟಾಗಿ ಕಾಲೆಲ್ಲ ಉಜ್ಜಿ ಸಗಣಿ ಎಲ್ಲ ತೊಳೆತಿದ್ನೆಲ್ಲ, ನುಚ್ಚಗಾಯ್ತಿತ್ತೇನೋ, ನೀಟಾಗಿ ಉಜ್ಕೊಂಡು ನಿಂತಿದ್ರು. ನಮ್ಮ ಮಮ್ಮಿ ಅಲ್ಲೆಲ್ಲ ಎಲ್ಲ ಕುಜ್ಜುತ್ತಿದ್ಯಾ, ಒಂದೇ ನಿಮಿಷ ಇರೋಕ್ಕೆಲ್ಲ ಬಾದ ನಿನ್ನ ಹತ್ರ ಅಂತ ಬೈತಾಯಿದ್ರು. ಸೊ ನಾನು ತೊಳೆ ತೊಳ್ತೀವಲ್ಲ, ನೀಟಾಗಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ.
ನೆನ್ಸಿಲ್ಲ ತೆಗಿಯೋ.
ಈ ಕಡೆ ಹಾಕ್ತೀನಿ ಅಲ್ಲ, ಇಷ್ಟೇನೋ
ಅಲ್ಲ ಕೊಯ್ ಬ ಇದ ತುಂಡು ಹಾಕಿದ್ರೆ ಏನು ಮಾಡ್ತೀಯ?
ನೀರಿಲ್ಲ ಈಗ
ಈಗಲ್ಲ, ಒಳಗಿದ್ರೆ ಸಾಕಾಕುವ.
ಮುದ್ದು ನೀರು ಕುಡಿದ್ರಾ? ಮುಖ ತೊಳೆದ್ರಾ? ಯಾವತ್ತು ತಡೆಯೋದು?
ಒಳಗಡೆ ಇದ್ದಿಲ್ಲ.
ಒಲೆ ಮೇಲೆ ಏನೂ ಇಲ್ಲ.
ಅಲ್ಲಿ ಟಿವಿ ಆಫ್ ಮಾಡಿದೆ, ಬಾಗ್ಲಾಕ್ತೆ.
ಹಾಂ.
ಗೌರಿ ಹಬ್ಬ ಬತ್ತು ಅಂದ್ರೆ ನೆನ್ಕತ್ತೀನಿ ನಾನು.
ಹ್ಞೂ, ಬಿದ್ದಿದ್ರಲ್ಲ.
ಗೌರಿ ಹಬ್ಬ ಬತ್ತು ಅಂದ್ರೆ ನೆನಪು ಬರುತ್ತೆ.
ಯಾಕೆ?
ಇದೇ ಗುಂಡುದ್ರನೇ ಮೂಳೆಯ.
ಮೂಳೆಯಾ ಸ್ಟಾರ್ಟಿಂಗೇನೋ ಈಗ ಅವಳು ಆಗ.
ಹ್ಞೂ, ಕರ ಒಳಗಳಲ್ಲ, ಅದಕ್ಕಿಂತ ಒಂಚೂರು ದೊಡ್ಡದಾಗಿದೆ.
ಅದ್ ಯಾಕೆ?
ಏನೇ?
ಎರೊಳೆ ಕ್ಲೀನ್.
ಯಾರು?
ಹ್ಞೂ, ತೊಳಿಬಾರ್ದಾ ಗಲೀಜ್ ನೋಡಲಿ.
ಬಾಳಕಲ್ಲ ಅಲ್ಲಿ.
ಹ್ಞೂ, ಅಲ್ಲೂ ತೊಳಿಬೇಕು, ಕ್ಲೀನ್ ಮಾಡ್ಬೇಕು ಎಲ್ಲನೂ. ಹ್ಞೂ, ನೀನು ತೊಳೆಯಲ್ಲ.
ಅಮ್ಮ ತೊಳೆಯಲ್ವಂತೆ.
ನಾ ಏನಾರ ಊರಿಗೆ ಬಂದು ಸೆಟ್ಲ್ ಆದ್ರೆ ಒಂದು ಕರ ಕೊಡ್ಬೋನು ಏನೋ.
ಅಯ್ಯೋ ಅಂತಾಳವ ಸಾಯ್ಕಣೆವಂತೆ.
ಹೆಣ್ಗರ ಹಾಕ್ತಾರೆ. ನಾನು ಮನೇಲಿ ಸಾಕತ್ತೀನಿ.
ನಿನ್ ಮೇವೆಲ್ಲ ನೀನು ಯಾರಿಗೆ ಕೊಡ್ತೀಯ?
ಹಾಲಿಗೆ ಯಾರು ಮಾಡ್ಬೇಕು?
ಸಾಗಲೇ ಆತೈತೆ ಕೊಟ್ಟೆ ಮಕ್ಕಳೆ ಒಂದ.
ಅಜ್ಜಿ ಅಜ್ಜಿ ಅಜ್ಜಿ
ಒಟ್ಟೆ ಹಳೆ ಮನೆ ಇತ್ತಲ್ಲ ಸೊಸೆಗೆ.
ಹ್ಞೂ, ಅಲ್ಲಿ ಬೇರೆ ಹೋಗ್ಬೇಕು
ಅಜ್ಜಿ ಅಜ್ಜಿ, ಈ ಕರ ಕೊಡ್ರಿ, ಈ ಕರ.
ಸೊಸೆಗೆ
ನೋಡಂತ ಘಾಟಿ.
ಅಜ್ಜಿ, ಇದ್ರ ಕರ ಮತ್ತೆ ಕೊಡ್ಲೇಬೇಡಿ ನಮಗೆ. ಅದು ಕೊಡ ಕೊಟ್ರೆ ಕೊಡು. ಅದು ನಮ್ಮ ಒಳ್ಳೆ ಕರ ಅಲ್ವೇ ನಾವ?
ಕಾಲ್ ತೊಳಿ. ನೈಟಷ್ಟು ಬಿಡ್ತಲ್ಲ.
ಈ ಕರ ಬೇಡ ನನ್ಗೆ, ಆ ಕರ ಬೇಕು. ಇದು ಗುದ್ದ ಕರ ಬಂದ್ಬಿಡುತ್ತೆ, ಅದು ಒಳ್ಳೆ ಕರ ಬರ್ತದೆ.
ಹಸುಗಳೆಲ್ಲ ಮೈ ತೊಳೆದಾದ್ಮೇಲೆ ಅಪ್ಪಾಜಿ ಹೊಲ್ ತೋಟದ ಹತ್ರ ಕಟ್ಬರ್ತೀನಿ ಅಂತ ಹೊಡ್ಕೊಂಡು ಹೋದರು. ಸೊ ಇಲ್ಲೆಲ್ಲ ಗಲೀಜಾಗಿತ್ತಲ್ಲ, ಅದನ್ನೆಲ್ಲ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮದುವೆ ಆದಮೇಲೆ, ನಾನು ಮದುವೆ ಆದಮೇಲಾಗಲಿ ಮದುವೆಗೆ ಮುಂಚೆ ಆಗಲಿ, ಯಾವುದೇ ಹಬ್ಬ ಆತ ಯಾವುದೇ ಹಬ್ಬ ಆದರೂ ಕೂಡ ಸಡನ್ನಾಗಿ ನಾನು ಬರೋ ಅಂಥ ಸಿಚುಯೇಷನ್ ಕ್ರಿಯೇಟ್ ಆಗೇ ಬಿಡುತ್ತೆ. ನಾನು ಎಂಥ ಹಬ್ಬ ಆದ್ರೂ ನಮ್ಮ ನಮ್ಮ ಯಜಮಾನ್ರ ಊರಲ್ಲಿ ಮಾಡೋದಕ್ಕಿಂತ ನಮ್ಮ ಅಮ್ಮನ ಮನೇಲಿ ಮಾಡಿರೋದೇ ಜಾಸ್ತಿ ಅನಿಸುತ್ತೆ. ಸೊ ನಾನು ಹಬ್ಬ ಅಂತ ಅಂದಮೇಲೆ ಮಾವಿನ ಸೊಪ್ಪಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೋತೀನಿ. ಅಪ್ಪಾಜಿಗೆ ನಾನು ರಿಸ್ಕ್ ಕೊಡಲ್ಲ. ಅದಕ್ಕೆ ಅಮ್ಮ ಅಮ್ಮ ಹೇಳ್ತಾಯಿದ್ರು, ಅಪ್ಪಾಜಿ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡೇ ಎರಡು ಬಾ ಮಾವಿನ ಸೊಪ್ಪನ್ನ ಕಟ್ಟಿದ್ರು ನಿಮ್ಮ ಅಪ್ಪಾಜಿ, ಅದನ್ನು ತೋರ್ಸೋಣ ನಿನಗೆ ಅಂತ ಹೇಳ್ಬಿಟ್ಟು ಕೀಳ್ದಾನೆ ಹಂಗೆ ಬಿಟ್ಟಿದ್ದೀನಿ ನೋಡು ಅಂತ ತೋರಿಸ್ತಾಯಿದ್ರು. ನಾನು ಅದು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಮರ್ತುಬಿಟ್ಟೆ ಕೆಲಸದ ಬ್ಯುಸಿಯಲ್ಲಿ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ನಿಮ್ಮ ಅಪ್ಪಾಜಿ ಯಾವತ್ತೂ ಬ ಕೈ ತುಂಬ ಮಡ್ಸಿರಲ್ಲ, ನೀನು ಬಂದಾಗಲೇ ಹಾಕೋದು ಅಂತ ಹೇಳ್ತಾಯಿದ್ರು. ನಾನು ಮಾವಿನ ಸೊಪ್ಪಿಗೆಲ್ಲ ಡಿಸೈನ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಬೇಗ ಬೇಗ ಮುಗಿಲಿ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ಬಿಡ್ತೀನಿ. ಈ ಥರ ಎರಡು ಬಾಗಿಲಿಗೆ ಹಾಕ್ತೀವಿ, ಮುಂದಗಡೆ ಬಾಗಿಲು ಮತ್ತು ಒಳಗಡೆ ಮೇನ್ ಬಾಗಿಲು ಇರುತ್ತಲ್ಲ ಆ ಬಾಗಿಲಿಗೆ ಹಾಕ್ತೀವಿ. ನಮ್ಮ ಕಡೆ ಆಲ್ಮೋಸ್ಟು ಎಲ್ಲ ಹಬ್ಬಕ್ಕೂ ಮಾವಿನ ತೋರಣನ ಕಟ್ತೀವಿ. ಕೆಲವ್ರ ಕಡೆ ಒಂದೊಂದು ಹಬ್ಬಕ್ಕೆ ಮಾತ್ರ ಕಟ್ತಾರೆ, ಬಟ್ ನಾವು ಆದಷ್ಟು ಎಲ್ಲ ಹಬ್ಬಕ್ಕೂ ಕೂಡ ಕಟ್ಕೋತೀವಿ ಈ ಥರ ಮಾವಿನ ಸೊಪ್ಪನ್ನ. ಅಲ್ಲಿ ಬಾಗಿಲು ತೋರಣ ಹಾಕ್ಬಿಟ್ಟು ಉಳ್ದಿರೋದನ್ನ ಈ ಥರ ಹಂಚು ಸಂದಿಗೆ ಸಿಕ್ಸ್ತೀವಿ. ಫೈನಲಿ ಈ ಥರ ರೆಡಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.